ಗೃಹ ಮಂತ್ರಿಯವರು ಹೇಳ್ತಾರೆ, ಯಾರೋ ಜನ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ನನ್ನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ನಾನು ರಾಜೀನಾಮೆ ಕೊಟ್ಟಿಲ್ಲ. ನಿಜ, ಈ ಜನ್ಮದಲ್ಲಿ ಅವ್ರು ಕೊಡಲ್ಲ. ಯಾಕೆ ಕೊಡ್ತಾರೆ ರಾಜೀನಾಮೆ? ಎಷ್ಟು ಜನ ಸತ್ರು ಕೊಡೋದಿಲ್ಲ. ನಿಮ್ಗೆ ಹೇಳೋದಾದ್ರೆ 62ರಲ್ಲಿ ಮಧುಗಿರಿಯ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, MV Ramarao ಗೃಹ ಮಂತ್ರಿ. ಶಾಸನಸಭೆಯಲ್ಲಿ ಶಾಂತವೇರಿ ಗೋಪಾಲಗೌಡರು ಭಾಷಣ. Home Minister ಈ ಒಂದು ಅತ್ಯಾಚಾರಕ್ಕೆ ನಾನೇ ಕಾರಣ, ನಮ್ಮ ಇಲಾಖೆನೇ ಕಾರಣ, ಕೂಡಲೇ ರಾಜೀನಾಮೆ ಕೊಡ್ತಾರೆ. ನಾನು ನಿಮ್ಮನ್ನು ರಾಜೀನಾಮೆ ಕೇಳಕ್ ಹೋಗೋದಿಲ್ಲ, ನೀವು ಕೊಡೋದು ಬಿಡೋದು ನಿಮಗೆ ಸೇರಿದ್ದು. ಆದ್ರೆ ಒಬ್ಬ ಪೊಲೀಸ್ ಕಮಿಷನರ್, ದಕ್ಷ ಪೊಲೀಸ್ ಕಮಿಷನರ್, ಇದುವರೆಗೂ ಕರ್ನಾಟಕದ ಇತಿಹಾಸದಲ್ಲಿ ಪೊಲೀಸ್ ಕಮಿಷನರ್ನ ಅಮಾನತಲ್ಲಿಟ್ಟಿರೋದಿದೆಯಲ್ಲ, ಇದು ಅಮಾನವೀಯ, ಅಗೌರವ. ಇಡೀ ಪೊಲೀಸ್ ಇಲಾಖೆ ಶಕ್ತಿಯನ್ನ ಕುಂದಿಸಿದ್ದಾರೆ. ಇಡೀ ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯವನ್ನ ಕುಂದಿಸಿದ್ದಾರೆ. ಪೊಲೀಸ್ ಕಮಿಷನರ್ ಸರ್ಕಾರದ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕಾಗಿತ್ತು. ಅದರ ಬದಲು ಸರ್ಕಾರವೇ ಪೊಲೀಸ್ ಕಮಿಷನರ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಇನ್ನು ಇದಕ್ಕಿಂತ ಅಗೌರವ ಮತ್ತೊಂದಿಲ್ಲ. ನೇರವಾಗಿ ಕೇಳ್ತೀನಿ ನಾನು ಸಿದ್ದರಾಮಯ್ಯನವರೇ, ಮತ್ತೆ ಮತ್ತೆ ನಿಮ್ಗೆ ಗೌರವ ಕೊಟ್ಟು ಕೇಳ್ತೀನಿ. ನೀವು ಅಧಿಕಾರ ಹೋದ ಮೇಲೂ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಬರ್ತಾನೆ ಅಂತ ನಾನು ತಿಳ್ಕೊಂಡಿಲ್ಲ. ನೀವೇ ಒಬ್ರು ಗೌರವಸ್ತು ಅಂತಕ್ಕಂಥದ್ದು. ಒಂದು ಕೋಣೆಯಲ್ಲಿ ನೀವೊಬ್ಬರೇ ಕೂತ್ಕೊಳ್ಳಿ, ಪೊಲೀಸ್ ಕಮಿಷನರಿಂದ ಈ ಒಂದು ಕೃತ್ಯ ನಡೀತಾ, ಸಮಾರಂಭ ಏರ್ಪಡಿಸಿದವರು ಯಾರು? ವಿಧಾನಸೌಧದ ಮುಂದೆ ನಿಮ್ಮ ಬಂಧು ಬಳಗ ಎಲ್ಲರನ್ನೂ ವೇದಿಕೆ ಮೇಲೆ ಸೇರಿಸಿ ಆ ಒಂದು ಆಟಗಾರರಿಂದ ಸಹಿ ತಗೊಳ್ತಾ ಇದ್ರಲ್ಲ, ಯಾಕೆ? ಕಾರಣ ಯಾರು? ರಾಜ್ಯಪಾಲರೇ ನನ್ನನ್ನ ಕರೆದ್ರು ಅಂತ ಹೇಳ್ಕೊಳ್ಳೋವರೆಗೂ ಯಾರು ಕರೆದ್ರು ಅವ್ರನ್ನ ಅಂತೇಳಿ ಹೇಳ್ತಕ್ಕಂಥವ್ರಿಲ್ಲ. ಪೊಲೀಸ್ ಕಮಿಷನರ್ ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳು ಇವರೇ ಇದಕ್ಕೆ ಕಾರಣ ಅನ್ನೋದಾದ್ರೆ IAS ಅಧಿಕಾರಿಗಳಿಲ್ವಾ? ನಾನೇನ್ ತಿಳ್ಕೊಂಡಿದ್ದೆ ಸಿದ್ದರಾಮಯ್ಯನವರೇ, ಪೊಲೀಸ್ ಕಮಿಷನರ್ನ ಅಮಾನತ್ಲಿಡುವ ಬದಲು ಒಂದು 3 ಜನ ಮಂತ್ರಿಗಳನ್ನ ವಜಾ ಮಾಡ್ತೀರಿ ಅಂತ ಅನ್ಕೊಂಡಿದ್ದೆ, ಮಾಡ್ಲಿಲ್ಲ. ವಜಾ ಮಾಡಿದ್ರೆ ನೀವು ಇತಿಹಾಸದಲ್ಲಿ ಹೋಗ್ತಾ ಇದ್ರಿ.